ಕನಕಗಿರಿ ಪಟ್ಟಣದ ಪೊನ್ನಂಬಲವಾಸ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ವತಿಯಿಂದ ಶಬರಿಮಲೆ ಯಾತ್ರೆಗೆ ನಡೆದರು. ಕನಕಗಿರಿ ಪಟ್ಟಣ ಸೇರಿ ಸುತ್ತಮುತ್ತಲಿನ ಗ್ರಾಮಗಳ ಒಂದೂರ ತೊಂಬತ್ತಕ್ಕೂ ಹೆಚ್ಚು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಇಲ್ಲಿನ ಪೊನ್ನಂಬಲವಾಸ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ನಡೆದ ಕಾರ್ಯಕ್ರಮದಲ್ಲಿ ಇರುಮುಡಿ ಕಟ್ಟಿಸಿಕೊಂಡು ಶಬರಿಮಲೆಗೆ ತೆರಳಿದರು. ಶನಿವಾರ ನಡೆದ ಇರುಮುಡಿ ಕಾರ್ಯಕ್ರಮದ ಅಂಗವಾಗಿ ದೇವಸ್ಥಾನವನ್ನ ಹೂವು, ತೋರಣ, ಕರ್ಪೂರ, ತುಪ್ಪ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ವಿಶೇಷ ಪೂಜೆ ಹಾಗೂ ಭಜನೆ ನಡೆಸಲಾಯಿತು ಹಾಗೂ ಸಹಸ್ರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಜರುಗಿತು. ಗುರುಸ್ವಾಮಿಗಳಾದ ಅನಿಲ್ ಬಿಜ್ಜಳ್, ರಾಘವೇಂದ್ರ ಮರಾಠಿ, ಶಿವಾನಂದ ಸಜ್ಜನ್, ರಮೇಶ್ ದಾಸರ್, ಅಂಬರೀಶ್ ತೆಗ್ಗಿನ್ಮನಿ ಮಾಲಾಧಾರಿಗಳಿಗೆ ಇರುಮುಡಿಯನ್ನ ಕಟ್ಟಿದ್ರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಶರಣಂ ಅಯ್ಯಪ್ಪ ತಂದೆ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ ತಂದೆ ಶರಣಂ. ಕರಿಮಲೆಯ ಮೇಲೆ ನಡೆವಾಗ ನೀನು ಎಲ್ಲೆಲ್ಲೂ ಬೀಸೋ ತಂಗಾಳಿ ಏನು?
ಜನ ಆಲ್ರೆಡಿ. ಹೌದು ಅನ್ಸೋದು ಜಡ್ಜ್ ಬಂದಿದ್ರ.
ಸ್ವಲ್ಪ ಸಿವಿಲ್ ಮಂದಿ ಅಲ್ಲಿ ಊಟ ನೀಡಕ್ ಹೋಗ್ರಿ ಸ್ವಾಮಿ. ದಯವಿಟ್ಟು ಊಟ ಆದವರು ಸ್ವಲ್ಪ ಅಲ್ಲಿ ಊಟ ನೀಡಕ್ ಹೋಗ್ರಿ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಈ ಸ್ವಾಮಿ ಕೈ ಕೊಡು, ಕೊಡ್ತಾನೆ. ಅಲ್ಲಿ ಯಾರ ಅಲ್ಲಿ ಅಲ್ಲಿ ಕೊಡು ಸ್ವಾಮಿ. ಇಲ್ಲಿ ಸ್ವಾಮಿ ಇದೆ. ಈ ಸ್ವಾಮಿ ಆ ಸ್ವಾಮಿಗೆ ಹಾಕಿ.